ಅದು ಈಗಿನದ್ದು ಯಾವುದರಲ್ಲೇ ಎಲ್ಲರೇ ಕರ್ನಾಟಕದಲ್ಲಿ ದೇಶದಲ್ಲಿ ಯಾವ್ದಾದ್ರು ಅಂತ ಕಲಾವಿದಾರೆ ಹಿಂದೂಗಳ ಗಣಪತಿಗೆ ಹುಡುಗ ಕಾರ್ಯಕ್ರಮ ಮುಸ್ಲಿಮ್ ಮಾಡ್ಯಾರ ಇವತ್ತು ಮತ್ತೂರಿನಲ್ಲಿ ಎರಡು ನಾಲ್ಕು ಪರ್ಸೆಂಟ್ ಅದವರು ನಾಲ್ಕು ಪರ್ಸೆಂಟ್ ಇಟ್ಟವರು ಈಗಾಗಲೇ ಪೊಲೀಸ್ ವರ್ಗದ ಪ್ರಕಾರ ಈ ಒಂದು ವ್ಯವಸ್ಥಿತವಾಗಿ ಮಸೂದಿಯಿಂದ ದೂರ ನಿರೋಧಿತವಾಗಿ ಕಲ್ಲಿಸುವಂತಹ ಕಾರ್ಯಕ್ರಮವನ್ನ ಇವತ್ತು ಮಾಡಿಸಿರುವಂತಹ ಸಾಬೀತಾಗಿದೆ ಆದರೆ ನಾಲ್ಕು ಪರ್ಸೆಂಟ್ ಇದೆಯೇ ಅವರು ಹಿಂಗ ನಲವತ್ತು ಪರ್ಸೆಂಟ್ ಆದರೂ ಏನು ಗದ್ದನ್ನು ಹಿಂದೂಗಳ ನಾವು ಎಲ್ಲ ಕಾರ್ಯಕರ್ತರು ಯುವಕರು ಒಂದು ದೋಷ ಹಿಂದೂ ಹಿತವಾಗಿ ಯಾರು ಮಾತಾಡ್ತಾರ ಹಿಂದೂಗಳ ಭಾವನೆಗಳನ್ನ ವಿಧಾನಸಭೆಯಲ್ಲಿ ಯಾರು ಮಾತಾಡ್ತಾರ ಅವರೇ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಒಪ್ಪ ನಾವು ಜಾತಿ ಮಾಡಬಾರ್ದು ನಾವು ಲಿಂಗಾಯಕರು ನಾವು ಹುರುಗುರು ನಾವು ವಕ್ಕಲಿಗರು ನಾವು ಪೊಲೀಸರು ನಾವು ಜಾತಿ ಮಾಡಬೇಕಾದ್ರೆ ભારત ઉર્ડ સારકે ભારત રાષ્ટ્રમાં સિદ્ધ પોલીસ સંપૂર્ણ न <laughs> सिमेंट ಸಿದ್ದರಾಮಯ್ಯವರು ಇವತ್ತು ನಮ್ಮ ಭಾಗದಲ್ಲಿ ಪ್ರಧಾನಿ ಕ್ಷೇತ್ರದಿಂದ ಹಾಕಿಸಿದ್ರು ಹಾಳನ್ನು ಸಮಾಜಕ್ಕೆ ನಂತರ ಹಾಲು ಮಾತಾಡ್ತಿದ್ವಿ ಅವರು ಹೋಗಿ ಕೇಟ ಕೂಡ ಸರ್ಕಾರ ಹಚ್ಚಬೇಕಂದ್ರೆ ಸಿದ್ದರಾಮಯ್ಯ ಹೋಗುವ ಅದೇ ಮನೆ ಸಾಹು ಕಾರ್ಯ سنڌ باندھي ٿو هاڻي انتا بند ٿي ٿو سنڌ ڀڙي या मेरा गीत तो और आप बॉस ली को ताकि तो ये नहीं मैं गीत हूं बा वो बा बॉस और या तो वो भी बा ಉಪಮಂತ್ರಿ ಹೇಳ್ತಾರೆ ಟಿಕೆ ಸುಬ್ರಹ್ಮಣ್ಯ ಟಿಕೆ ಸುರೇಶ್ ಪ್ರಭಾಚಂದ್ರ ಬಸ್ ಇವತ್ತು ನೋಡಿ ಅವರ ಧರ್ಮದಲ್ಲಿ ಕಾಫಿ ಕಫೀಲರು ಅವ್ರ ಕರ್ಮ ಆಗ್ತದೆ ಒಂದು ಮತ್ತೊಂದು ಟರ್ಮಿಕ್ ವರ್ಷಕ್ಕೆ ಸಹೋದರರಲ್ಲ ಇನಾ ಹೇ ಕೈಕ ತಮ್ಮಗಳೆ 1947 ರ ಕೇಂದ್ರದ ತನಿಮಾನದಂತ ಭಾರತದ ಪ್ರಧಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಚಿಷ್ಟದವರಾ ಪಾಕಿಸ್ತಾನಕ್ಕೆ ಅಂಬೇಡ್ಕರ್ ಅವರು ಹೇಳ್ತಾರೆ ವಿಶ್ರಾಮದಲ್ಲಿ ಮತ್ತೊಂದು ಕಾರಣ ಅಂತ ಅಂಬೇಡ್ಕರ್ ನೋಡತಕ್ಕಂತ ಚರಮದಲ್ಲಿ ಇಳಾಲ ಆದರೆ ಆ ಕಾರಣ ಬೇಕು ಅತ್ತೆಕ್ಕೆ ಕೂಡಲ್ಲ ನೀವು ಎಲ್ಲೂ ನೀವು ಮಾಡ್ತಕ್ಕಾಗೋದಿಲ್ಲ ದೈಕವಾಗಿ ಹಿಂದೂ ಮುಸ್ಲಿಂ ಆಡಳಿತ ಸಾಧ್ಯವಿಲ್ಲ ಅದಕ್ಕವ್ರಿಗೆ ಡಾಕ್ಟರ್ ಅಂಬೇಡ್ಕರ್ ಅವರು ಭಾರತ ಯೋಜನೆ ಮಾಡಬೇಕಾದ್ರೆ ಜಾತಿ ಆಧರಣೆಗೆ ಭಾರತವನ್ನು ಹೇಳ್ತಾ ಇದ್ದೀವಿ ಯಾವ ಯಾವಾಗಿ ಮಾಡಿದ್ರು ಪಾಕಿಸ್ತಾನ ಮುಸ್ಲಿಮ್ ಸಲುವಾಗಿ ಮಾಡಿದ್ರು ಅವಾಗ ಅಂಬೇಡ್ಕರ್ ಅವ್ರು ಹೇಳಿದ್ರು ಈ ದೇಶದಲ್ಲಿರುವಂತ ಕಟ್ಟ ಕಡೆಯ ಮುಸ್ಲಿಂ પાકિસ્તાન હું પાકિસ્તાન કડે હિંદુ ભારતું માર્ગે મુસ્લીમ ભારતની ನಮ್ಮ ಹಿಂದೂಗಳೇ ಎಷ್ಟೋ ವ್ಯಾಪಾರ ಆಗ್ತದೆ ಅಂಗಡಿಗಳನ್ನ ಸುಮಾರು ಹತ್ತಾರು ಕೋಟಿ ರೂಪಾಯಿ ಅಷ್ಟು ಅಂಗಡಿಗಳನ್ನೂರಿನಲ್ಲಿ ಅವರು ಮಸೂದಿನಲ್ಲಿ ಹೋಗ್ಬೇಕಾದ್ರೆ ಇವತ್ತು ಹಿಂದೂ ದೇವಸ್ಥಾನದ ಕಲಾವಿದರು ಹೇಗಿರ್ತಾರೆ ನಮ್ಮ ಹಿಂದೂಗಳು ಶಸ್ತ್ರಾಸ್ತ್ರ ಹೇರಾಗಿರ್ತಾರೆ ಹಿಂದೂ ದೇವಸ್ಥಾನದಲ್ಲಿ गणपति <t> <worthEs> <tides> <tides> <işi> <tides> ಒಬ್ಬರೇ ಸಣ್ಣ ಹೋಗೋದ್ ಕಾಣ್ತೀನಿ ಮತ್ತೊಂದು ಕಡೆ ಕಾಪು ನಮ್ಮ ದಲಿತು ಅಲ್ಲಿ ಒಂದು ಸಿದ್ಧಾರ್ಥನಗರ ಹತ್ರ ನೀವು ಹೇಳೋದು ಅಲ್ಲಿ ಆ ದಲಿತ ಯಾವಾಗಲೂ ಸಂತೆ ಅಂದ್ರೆ ಆ ಸ್ವತಂತ್ರದಿಂದ ಸಂತೆ ವಾಪಸ್ ಅಂತ ಇಪ್ಪತ್ತೆ ನಿಮ್ಮೆಲ್ಲ ಎರಡ್ ಕರ್ನಾಟಕದಲ್ಲಿ కళ్ళు అంద్ర కేసిన కల్ మనీ కేసీఆర్ హాస్ ఆరు అవును రాత్రి మా కేసుకున్న దేవేంద ये कौन थे कौन पापा है नहीं बताऊंगा मैंने रोका बहुत चिंता चला कर रहा और कह रहा है 17 वर्ष जिंदा नए मंदिर पापा चला चुके अधिक इमो और डेटा सुनते हैं क्या पापा उन्होंने राष्ट्र को लगा दिया अपेक्षा पापा चुना मनोज पाटे पर का प्रतिनिधि पर चुना 18 वर्ष पूरे कर शक्ति चाहते हैं हम सरकार में नजर

हीअं मुंजो बर पॉलिसी पॉलिसो आत्रीस